ಒಂದ್ ಕಡೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ಕೆ ಬಹಳ ಭರದ ಸಿದ್ಧತೆಗಳು ನಡೀತಾ ಇದೆ. ಮತ್ತೊಂದ್ ಕಡೆ ನಮ್ಮ ರಾಜ್ಯದಲ್ಲೂ ಕೂಡ ಅಯೋಧ್ಯೆ ಶ್ರೀರಾಮನಿಗೂ ಕಲಬುರಗಿಗೂ ನಂಟಿರುವಂತ ಕೆಲ ಸಂಗತಿಗಳು ಬೇರೆ ಬೇರೆ ಕಡೆ ನಾವು ನೋಡ್ತೀವಿ. ಕೇವಲ ಕಲಬುರಗಿ ಮಾತ್ರ ಅಲ್ಲ, ಬಹಳಷ್ಟು ಜಿಲ್ಲೆಗಳಲ್ಲಿ ಈ ತರದ ರಾಮಾಯಣಕ್ಕೆ ಸಂಬಂಧಪಟ್ಟ ಹಾಗಿನ ಕೆಲ ಕುರುಹುಗಳು ಪತ್ತೆ ಆಗ್ತಾ ಇರುವಂತದನ್ನ ಅಥವಾ ಅದನ್ನು ಈಗ ಆಲ್ರೆಡಿ ಅದು ಪೂಜಿಸಲ್ಪಡ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ. ಎಕ್ಸಾಂಪಲ್, ಉದಾಹರಣೆ, ಕಲಬುರಗಿಯ ಆಳಂದದ ನರೋಣ ಗ್ರಾಮದಲ್ಲಿ ರಾಮನ ಕುರುಹು ಇದೆ. ನರೋಣಾದಲ್ಲಿ ರಾಮ ಸ್ಥಾಪಿಸಲ್ಪಟ್ಟಂತ ಶಿವಲಿಂಗ ಅನ್ನುವಂಥದ್ದು ಒಂದು ಬಹಳ ಪ್ರಸಿದ್ಧತೆ ಇದೆ. ಶಿವಲಿಂಗವನ್ನ ಸ್ಥಾಪಿಸಿ ಪಾಪವನ್ನ ಪರಿಹಾರ ಮಾಡಿಕೊಂಡಿದ್ದಾನಂತೆ ಶ್ರೀರಾಮ. ರಾವಣ ಸಂಹಾರದ ಬಳಿಕ ನರೋಣಾಗೆ ಶ್ರೀರಾಮ ಬಂದಿದ್ದು ಬ್ರಾಹ್ಮ ಹತ್ಯೆ ಅಥವಾ ಬ್ರಾಹ್ಮಣ ಹತ್ಯೆ. ಯಾಕಂತ ಅಂದ್ರೆ ರಾವಣ ಓರ್ವ ಮಹಾನ್ ಬ್ರಾಹ್ಮಣ ಅನ್ನುವಂಥದ್ದು ಪುರಾಣದಲ್ಲಿ ನಾವು ನೋಡೋದು. ಬ್ರಾಹ್ಮಣ ಹತ್ಯೆ ದೋಷ ನಿವಾರಣೆಗಾಗಿ ಪೂಜೆ ಮಾಡಿಸ್ಕೊಂಡಿದ್ರಂತೆ ರಾಮ. ಸೊ ಪ್ರತಿನಿತ್ಯವೂ ನೂರಾರು ಭಕ್ತರಿಂದ ಈಗ ಶಿವಲಿಂಗದ ದರ್ಶನ ಈಗಲೂ ಕೂಡ ನಡೀತಾ ಇದೆ. ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಸರಿಯಾಗಿ ಇದನ್ನ ಮೇಂಟೈನ್ ಮಾಡಿಲ್ಲ ನೋಡಿ, ಅದ ಜಾಗ ನೋಡಿ ಹೇಗಾಗಿದೆ ಅಂತ ಹೇಳ್ಕೊಂಡು. ಬಟ್ ಏನು ಅಂತ ಅಂದ್ರೆ ಇದು ಆ ಕಲ್ಯಾಣಿ, ಆ ದೇವಸ್ಥಾನ, ಅಲ್ಲೆಲ್ಲ ಹಿಂದೆ ಶ್ರೀರಾಮ ಬಂದು ಶಿವಲಿಂಗವನ್ನ ಸ್ಥಾಪನೆ ಮಾಡಿದ್ದ ಅನ್ನುವಂಥದ್ದು ಈಗಿರುವಂತ ಪುರಾಣ. ದತ್ತಾತ್ರೇಯ ಪಾಟೀಲ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳದಿಂದ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಈಗಾಗಲೇ ಏನು ಅಂತಂದರೆ ದಿನಗಣನೆ ಆರಂಭವಾಗಿದೆ. ಅದರಲ್ಲೂ ಕರ್ನಾಡಿಗೂ ಅಯೋಧ್ಯೆ ಪತ್ರಿ ಶ್ರೀರಾಮಚಂದ್ರನಿಗೂ ಬಹಳಷ್ಟು ಏನಂತಂದರೆ ನಂಟಿದೆ. ಈಗಾಗಲೇ ಕರುನಾಡಿನ ಹಲವು ಭಾಗಗಳಲ್ಲಿ ತ್ರೇತಾಯುಗದ ರಾಮನ ಹಲವು ಕುರುಹುಗಳು ಪತ್ತೆಯಾಗಿದೆ. ಸದ್ಯ ನಾನಿರುವಂಥದ್ದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ನರೋಣ ಗ್ರಾಮದಲ್ಲಿ. ಇದು ಏನು ಅಂತಂದರೆ ಆ ಸ್ಕಂದ ಪುರಾಣದಲ್ಲಿ ಇರ್ತಕ್ಕಂಥ ಒಂದು ಉಲ್ಲೇಖಾರ್ಥ ಆಗಿರ್ತಕ್ಕಂಥ ಜಾಗ. ಈ ಜಾಗದಲ್ಲೇ ಏನು ಅಂತಂದರೆ ರಾವಣ ಸಂಹಾರ ಮಾಡಿದ ಬಳಿಕ ಶ್ರೀ ಪ್ರಭು ರಾಮಚಂದ್ರನು ಇಲ್ಲಿ ಬಂದು ನೆಲೆಸಿ ಏನು ಅಂತಂದರೆ ಇಲ್ಲಿರ್ತಕ್ಕಂಥ ಸಪ್ತಕುಂಡದಲ್ಲಿ ಮಿಂದೆದ್ದು ಇಲ್ಲಿ ಶಿವಲಿಂಗ ಸ್ಥಾಪನೆಯನ್ನು ಮಾಡಿರ್ತಾನೆ. ಯಾಕೆಂತಂದರೆ ಆ ರಾವಣ ಸಂಹಾರ ಆದ ಬಳಿಕ ಏನಾಗಿರುತ್ತೆ, ರಾವಣ ಹತ್ಯೆಯ ದೋಷ ಪ್ರಭು ರಾಮಚಂದ್ರನಿಗೆ ಕಾಡ್ತಾ ಇರ್ತಕ್ಕಂಥದ್ದು. ಆ ದೋಷ ಆ ನಿವಾರಣೆ ಮತ್ತು ಏನು ರಾಮನ ಆಸೆ ಏನಾಗಿರುತ್ತೆ, ಕೋಟಿ ಲಿಂಗ ಸ್ಥಾಪನೆ ಆಸೆ ಏನಿರುತ್ತೆ, ಆ ಆಸೆ ಈಡೇರಿಕೆಗೆ ಇಲ್ಲಿ ಏನು ಅಂತಂದರೆ ಪ್ರಭು ರಾಮಚಂದ್ರ ಸದ್ಯ ಏನು ಅಂತಂದರೆ ಆ ನರೋಣ ತಾಲೂಕಿನ ಏನು ನರೋಣ ಗ್ರಾಮ ಏನಿದೆ, ಆ ನರೋಣ ಗ್ರಾಮದಲ್ಲಿ ಸದ್ಯ ಏನು ಅಂತಾರೆ ಶಿವಲಿಂಗ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಶಿವಲಿಂಗ ಸ್ಥಾಪನೆ ಇನ್ನೂ ಕೂಡ ಏನು ಆ ಕಾಲದಲ್ಲಿ ಶಿವಲಿಂಗ ಸ್ಥಾಪನೆ ಆಗಿತ್ತು ಅದೆಲ್ಲವೂ ಕೂಡ ಈಗಲೂ ಕೂಡ ಹಾಗೇ ಇದೆ. ಮತ್ತು ಇಲ್ಲಿಗೂ ಇವತ್ತಿಗೂ ಕೂಡ ಏನು ಅಂತಾರೆ ಸಾವಿರಾರು ಭಕ್ತರು ಕೂಡ ಬರ್ತಾರೆ. ಯಾಕೆಂತಂದರೆ ಆ ಏನು ರಾಮಾಯಣ ಕಾಲದಲ್ಲಿ ಪ್ರಭು ರಾಮಚಂದ್ರ ಮಾಡಿದಂಥ ಆ ಶಿವಲಿಂಗವನ್ನು ನೋಡೋದಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಏನು ಆ ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಕ್ಷೇಮಲಿಂಗೇಶ್ವರ ದೇವಸ್ಥಾನ ಆಗಿರ್ಬೋದು ಮತ್ತು ಇಲ್ಲಿ ಸಾಕಷ್ಟು ಏನು ಅಂತಾರೆ ಪುರಾತನ ಆ ಕಥೆಗಳಿದೆ ಮತ್ತು ಪುರಾತನ ಏನು ಅಂತಂದರೆ ಸಾಕಷ್ಟು ಕುರುಹುಗಳಿವೆ. ಇವೆಲ್ಲವನ್ನು ಕೂಡ ನೋಡೋದಕ್ಕೆ ಸಾಕಷ್ಟು ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಯಾಕೆಂತಂದರೆ ಜಾನಕಿ ರಾಮ ಮರ್ಯಾದಾ ಪುರುಷೋತ್ತಮ ಅಂತ ಕರೆಸ್ಕೊಂಡಿರ್ತಕ್ಕಂಥ ಪ್ರಭು ಶ್ರೀರಾಮ ಏನು ರಾವಣ ಸಂಹಾರ ಆಗದ ಬಳಿಕ ಏನು ಅಂತಂದರೆ ರಾವಣನು ಕೂಡ ಶಿವ ಭಕ್ತನಾಗಿರ್ತಾನೆ. ಆ ಶಿವಭಕ್ತನನ್ನು ಕೊಂದಂತಹ ಮತ್ತು ಅಲ್ಲಿ ಏನು ರಾವಣ ಹತ್ಯೆಯ ಏನು ಶಾಪ ಇರುತ್ತೆ, ಆ ಶಾಪ ವಿಮೋಚನೆ ಆಗಬೇಕು ಮತ್ತು ರಾವಣನ ಕೊನೆಯ ಆಸೆ ಏನಿರುತ್ತೆ ಆ ಕೋಟಿಲಿಂಗ ಸ್ಥಾಪನೆ, ಆ ಕೋಟಿಲಿಂಗ ಸ್ಥಾಪನೆಗೋಸ್ಕರ ಏನು ಅಂತಂದರೆ ಪ್ರಭು ರಾಮಚಂದ್ರ ಇಲ್ಲಿಗೆ ಬಂದಿರತಕ್ಕಂಥದ್ದು ಮತ್ತು ಇಲ್ಲಿ ಶಿವಲಿಂಗವನ್ನು ಕೂಡ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಇದೆಲ್ಲವೂ ಕುರುಹುಗಳು ಕೂಡ ಸದ್ಯ ಇಂದಿಗೂ ಕೂಡ ಜೀವಂತ ಇದೆ ಮತ್ತು ಇಂದಿಗೂ ಕೂಡ ಸಾಕಷ್ಟು ಮಂದಿ ಭಕ್ತರು ಇಲ್ಲಿ ಬಂದು ಪೂಜೆ ಮಾಡಿರ್ತಕ್ಕಂಥದ್ದು ಮತ್ತು ಪ್ರತಿನಿತ್ಯವೂ ಕೂಡ ಇಲ್ಲಿಗೆ ಭಕ್ತರು ಬಂದು ಆ ರಾಮ ಚರಿತ್ರೆ ಏನಿದೆ ಅದೆಲ್ಲವನ್ನು ಕೂಡ ಇಲ್ಲಿ ಬಂದು ತಿಳಿದುಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂತಂದರೆ ಆ ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಈ ಚಿಮಣಾಪುರ ಆ ರಾವಣ ಸಂಹಾರ ಆದ ಬಳಿಕ ಏನು ಅಂತಂದರೆ ಆ ಪ್ರಭು ರಾಮಚಂದ್ರ ಇದನ್ನು ಏನು ಈ ಗ್ರಾಮವನ್ನು ನರವಾಣ ಅಂತ ಹೆಸರಿಟ್ಟರು. ಅದು ಕ್ರಮೇಣ ಏನು ಅಂತಂದರೆ ಸದ್ಯ ನರೋಣ ಆಗಿ ಬದಲಾಗಿದೆ. ಯಾಕೆಂತಂದರೆ ನರವಾಣ ಅಂದರೆ ನಾ ರಾವಣ ಅನ್ನುವಂಥ ಒಂದು ಪದವನ್ನು ಪ್ರಭು ರಾಮಚಂದ್ರ ನರವಾಣ ಅಂತ ಹೆಸರಿಟ್ಟರು. ಅದು ಸದ್ಯ ಏನು ಅಂತಂದರೆ ನರೋಣ ಆಗಿ ಬದಲಾಗಿರ್ತಕ್ಕಂಥದ್ದು. ಅದೆಲ್ಲವೂ ಕೂಡ ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ಮತ್ತು ಪ್ರಭು ರಾಮಚಂದ್ರರ ಏನು ಶಿವಲಿಂಗ ಸ್ಥಾಪನೆ ಇದೆ ಅದು ಕೂಡ ಇಲ್ಲಿ ಇಂದಿಗೂ ಕೂಡ ಎಲ್ಲರಿಗೂ ಕೂಡ ಏನು ಅಂತಂದರೆ ಸಾಕಷ್ಟು ಏನು ಅಂತಂದರೆ ಭಕ್ತಿಯ ಕೇಂದ್ರ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.